ನಮ್ಮನೇಲಿ ಜಾಸ್ತಿ ತೆಂಗಿನಕಾಯಿ ಒಡೆದಿರುತ್ತೆ, ಎರಡು ತಿಂಗಳು ಯಾವ ಥರ ಸ್ಟೋರ್ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಹತ್ತು ನಿಮಿಷದಲ್ಲಿ ನಿಮಗೆ ಎಷ್ಟು ಬೇಕು ಅಷ್ಟು ಬೆಳ್ಳುಳ್ಳಿನ ಈಸಿಯಾಗಿ ಸುಲಿಯೋದು ಯಾವ ಥರ ನೋಡೋಣ. ಬೆಳ್ಳುಳ್ಳಿನೆಲ್ಲ ಫಸ್ಟು ಚೆನ್ನಾಗಿ ಬಿಡಿಸ್ಕೋಬೇಕು, ನಿಧಾನಕ್ಕೆ ಒಂದೊಂದೇ ಆಗಿ ಬಿಡಿಸ್ಕೊ ಬಿಡಿಸ್ಕೋಬೇಕು. ಇದನ್ನು ಈಸಿಯಾಗಿ ನಾವು ಹತ್ತು ನಿಮಿಷದಲ್ಲಿ ನಿಮಗೆ ಬಿಡಿಸ್ಕೋಬೋದು ಬೆಳ್ಳುಳ್ಳಿನ. ಇವಾಗ ನೀಟಾಗಿ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಆದರೂ ಹಾಕೋಬೋದು, ಕುಕ್ಕಿಂಗ್ ಆಯಿಲ್ ಕೂಡ ಆದರೂ ನೀವು ಅಡುಗೆಗೆ ಯಾವುದು ಯೂಸ್ ಮಾಡ್ತೀರೋ ಆ ಎಣ್ಣೆ ಕೂಡ ಹಾಕೋಬೋದು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಪ್ಲೇಟನ್ನು ನಾನು ಸಾಂಬಾರು ಮೇಲೆ, ಬಿಸಿ ಸಾಂಬಾರು ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸಾಂಬಾರು ಮೇಲೆ ಆದರೂ ಇಟ್ಕೋಬೋದು, ಇಲ್ಲ ಅನ್ನದ ಮೇಲೆ, ಅನ್ನ ಬಿಸಿ ಇರುತ್ತಲ್ಲ ಅದ್ರ ಮೇಲೆ ಆದರೂ ಇಟ್ಕೋಬೋದು. ಹತ್ತು ನಿಮಿಷ ಇಟ್ಕೋಬೇಕು. ಹತ್ತು ನಿಮಿಷ ಆದಮೇಲೆ ಒಂದು ಬಟ್ಟೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಬಟ್ಟೆ ತೊಗೊಂಡು ಆ ಬಟ್ಟೆ ಒಳಗಡೆ ಹಾಕ್ಕೋಬೇಕು. ಇದನ್ನು ತುದಿಗೆ ನಾನು ಕಟ್ಕೊಳ್ತಾ ಇದ್ದೀನಿ. ಒಂದು ರಬ್ಬರ್ ಬ್ಯಾಂಡು ಅಲ್ಲ ರಬ್ಬರಿಂದನಾದರೂ ಸುತ್ತಕೊಂಡು ಕಟ್ಕೋಬೇಕು. ಲೂಸಾಗಿ ಕಟ್ಕೋಬೇಕು. ಲೂಸಾಗಿ ಕಟ್ಕೊಂಡ್ರೆ ನಿಮಗೆ ಈ ಥರ ಉಜ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಆವಾಗ ಸಿಪ್ಪೆ ಕೂಡ ನೀಟಾಗಿ ಬಂದುಬಿಡುತ್ತೆ. ಮತ್ತು ನಾನು ಸ್ವಲ್ಪ ನೆಲಕ್ಕೆ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಟ್ಯಾಪ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಉಜ್ಜಿಬಿಡಬೇಕು. ಕೈಯಲ್ಲಿ ಉಜ್ಜಿಬಿಟ್ರೆ ಅದು ಸಿಪ್ಪೆ ಎಲ್ಲ ಬಂದುಬಿಡುತ್ತೆ. ನಿಮಗೆ ಕುತ್ಕೊಂಡು ಬಿಡಿಸ್ಬೇಕು ಅಂತನಿಲ್ಲ, ಈ ಮೆಥಡನ್ನ ಫಾಲೋ ಮಾಡಿ, ಈಸಿ ಕೂಡ. ಹತ್ತು ನಿಮಿಷದಲ್ಲಿ ನಿಮಗೆ ತಕ್ಷಣ ಬೆಳ್ಳುಳ್ಳಿ ಬೇಕು ಅಂದರೆ ಈ ಥರ ಫಾಲೋ ಮಾಡಿ. ಇವಾಗ ನೋಡಿ, ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಸುಪ್ ಸಿಪ್ಪೆ ಓಪನ್ ಆಗಿದೆ ಅಂತ. ಒಂದೊಂದರಲ್ಲಿ ಸ್ವಲ್ಪ ಇರುತ್ತೆ, ಅದನ್ನು ಸುಮ್ಮನೆ ಈ ಥರ ತುದಿ ಇಟ್ಕೊಂಡು ಎಳೆದ್ಬಿಟ್ರೆ ಬಂದುಬಿಡುತ್ತೆ. ನೋಡಿ, ಇವಾಗ ಪ್ಲೇಟಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಿಡಿಸ್ಕೊಂಡು ಆಗಿದೆ. ಇವಾಗ ಹತ್ತು ನಿಮಿಷದಲ್ಲಿ ಬಿಡಿಸ್ಕೋಬೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಶೇರ್ ಮಾಡಿ. ಈಗ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೀವು ಏನು ಯೂಸ್ ಮಾಡಿ ಬಿಸಾಕ್ತಿರೋ ಆ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೋಬೋದು. ಒಂದು ಪಾತ್ರೆಗೆ ನಾನು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ವೆಯ್ಟ್ ಏನಿರುತ್ತೆಲ್ಲ ವಿಷಲ್ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಿಸಿ ನೀರು ಹಾಕೋಬೇಕು. ಚೆನ್ನಾಗಿ ಕಾದಿರೋ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹತ್ತು ನಿಮಿಷ ಹಾಗೆ ನೆನೆಸಿಟ್ಕೋಬೇಕು. ಹತ್ತು ನಿಮಿಷ ಆದಮೇಲೆ ಅರ್ಧ ಹೋಳು ನಿಂಬೆಹಣ್ಣಿದೆ ಏನಿದೆ ಅದನ್ನು ತೆಗೆದು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಬ್ರಷಿನ ಸಹಾಯದಿಂದ ನೀಟಾಗಿ ಉಜ್ಕೋಬೇಕು. ಟೂತ್ ಬ್ರಷ್ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಉಜ್ಕೋಬೇಕು. ಇವಾಗ ಅದನ್ನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಒಳಗಡೆಲ್ಲ ಎಷ್ಟು ಗಲೀಜಿದೆ ಅಂತ. ಇವಾಗ ಅದೇ ನೀರಲ್ಲೇ ನಾನು ಉಜ್ಕೊಳ್ತಾ ಇರೋದು, ಬೇರೆ ಏನು ಸೋಪ್ ಲಿಕ್ವಿಡ್ ಏನು ಹಾಕೋ ಅವಶ್ಯಕತೆ ಇಲ್ಲ.
ನೀಟಾಗಿ ಉಜ್ಜಿ ಒಳಗಡೆ ಎಲ್ಲ ಬ್ರಷಿನ ಸಹಾಯದಿಂದ ಉಜ್ಕೊಳ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ, ತುಂಬ ನೀಟಾಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಮತ್ತು ಇನ್ನೊಂದನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಗಲೀಜಾಗಿದೆ ಅಂತ ನೋಡಿ, ತುಂಬ ಗಲೀಜಾಗಿದೆ. ಇದನ್ನು ಕೂಡ ನೀಟಾಗಿ ಬ್ರಷಲ್ಲಿ ಉಜ್ಜಿಬಿಟ್ರೆ ಕ್ಲೀನ್ ಆಗುತ್ತೆ ನೋಡಿ. ಇವಾಗ ಕ್ಲೀನ್ ಮಾಡ್ಕೊಂಡು ಆಗಿದೆ. ಅದೇ ನೀರಲ್ಲೇ ಒಂದ್ಸರಿ ನಾನು ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಂಡಾದಮೇಲೆ ನೀರು ಚೇಂಜ್ ಮಾಡಿಕೊಂಡು ಮತ್ತೆ ತಣ್ಣೀರಲ್ಲಿ ತೊಳ್ಕೊಬೇಕು. ಇವಾಗ ತೊಳ್ಕೊಂಡು ಆಗಿದೆ. ನಾನು ಇದನ್ನು ಮತ್ತೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ತುಂಬ ಕ್ಲೀನಾಗಿದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಾನು ಆಗಲೇ ಯೂಸ್ ಮಾಡಿರೋದನ್ನ ಅರ್ಧ ನಿಂಬೆಹಣ್ಣನ್ನ ಸೈಡಿಗೆ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಕಿಚನ್ ಟೈಲ್ಸನ್ನ ಯಾವ ಥರ ಕ್ಲೀನ್ ಮಾಡೋದಪ್ಪ, ತುಂಬ ಕಷ್ಟ ಆಗುತ್ತೆ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ಅರ್ಧ ಹೋಳಿ ನಿಂಬೆಹಣ್ಣಿನಿಂದಲೇ ನಾವು ನೀಟಾಗಿ ಕಿಚನ್ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬೋದು. ಈ ಉಪ್ಪು ಮತ್ತು ನಿಂಬೆಹಣ್ಣಿನ ಹೋಳೆ ಏನಿದೆ ಅದರಲ್ಲಿ ಕ್ಲೀನಾಗಿ ಉಜ್ಜಿದ್ರೆ ನಿಮ್ಮ ಮನೇಲಿ ಇರುವ ಕಿಚನಲ್ಲಿ ಎಣ್ಣೆ ಜಿಡ್ಡು ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಮಸಾಲೆ ಐಟಮ್ ಕೂಡ ಹಾರಿದ್ರು ಕೂಡ ಅದು ಕೂಡ ನೀಟಾಗುತ್ತೆ. ಈಸಿ ಕೂಡ, ನಿಮಗೆ ಯಾವುದೇ ಸ್ಕ್ರಬ್ಬರ್ ಕೂಡ ಯೂಸ್ ಮಾಡಬೇಕು ಅಂತಿಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿ. ಇವು ಉಜ್ಕೊಂಡು ಆದಮೇಲೆ ಒಂದು ಬಟ್ಟೆ ಸಹಾಯದಿಂದ ನಾನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೀವು ಎಲ್ಲ ಕಡೆ ಕೂಡ ಕಿಚನ್ ಟೈಲ್ಸನ್ನ ಇದೇ ಥರನೇ ಈಸಿಯಾಗಿ ಮಾಡ್ಕೋಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀಟಾಗುತ್ತೆ. ಏನೋ ಒಂದು ಕೆಟ್ಟ ಸ್ಮೆಲ್ಲು ಥರ ಬರ್ತಾಯಿದ್ರು ಕೂಡ ಟೈಲ್ಸಲ್ಲಿ ಅಂಟ್ಕೊಂಡಿರುತ್ತೆ, ಕ್ಲೀನ್ ಆಗಲ್ಲಪ್ಪ ಅಂದರೆ ಕ್ಲೀನ್ ಮಾಡ್ಕೋಬೋದು. ಇವಾಗ ಒಂದು ತೆಂಗಿನಕಾಯಿನ ಒಡೆದು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಎರಡು ತಿಂಗಳು ಯಾವ ಥರ ಸ್ಟೋರ್ ಮಾಡಿ ಇಡೋದು ಅಂತ ನೋಡೋಣ. ಫಸ್ಟು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ. ದಾ ಸ್ವಲ್ಪ ನೀರು ಜಾಸ್ತಿ ತೊಗೋಬೇಕು. ಏನು ತೆಂಗಿನಕಾಯಿ ಪೀಸಸ್ ಇಟ್ಕೊಂಡಿದ್ದೀನಿ ಅದು ಚೆನ್ನಾಗಿ ನೀರಲ್ಲಿ ಮುಳುಗಬೇಕು. ಹತ್ತರಿಂದ ಹದಿನೈದು ನಿಮಿಷ ನೀರಲ್ಲೇ ಹಾಗೆ ಹಾಕಿ ಬಿಟ್ಬಿಡಿ. ಇವಾಗ ಹತ್ತು ನಿಮಿಷ ಆಗಿದೆ, ನೀರಿಂದ ತೆಗೆದ್ಬಿಡ್ತಾ ಇದ್ದೀನಿ. ನೀರಿಂದ ತೆಗೆದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ತೆಂಗಿನಕಾಯಿ ನಾನು ಒಂದು ಚಾಕಿನ ಸಹಾಯದಿಂದ ನೀಟಾಗಿ ಈ ಥರ ಓಪನ್ ಮಾಡಿದ್ರೆ ಬಂದ್ಬಿಡುತ್ತೆ. ಇದು ನೀರಲ್ಲಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ತೆಂಗಿನಕಾಯಿ ತಗೊಳ್ಳೋದು ಈಸಿ ಆಗುತ್ತೆ. ಅದರಿಂದ ನಾನು ನೀರಲ್ಲಿ ಹಾಕ್ಕೊಂಡಿರೋದು. ಈ ಈ ಥರ ಮಾಡೋದ್ರಿಂದ ನಿಮಗೆ ತೆಂಗಿನಕಾಯಿ ನನಗೆ ತೆಗಿಯೋಕ್ಕಾಗಲ್ಲಪ್ಪ ಅನ್ನೋರು ಕೂಡ ಮಾಡ್ಕೋಬಹುದು. ವಿಡಿಯೋ ಸ್ವಲ್ಪ ಕಟ್ಟಾಗಿದೆ ನೋಡಿ. ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಲ್ಲ, ಈ ಥರ ಓಪನ್ ಮಾಡಿ ಆದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ.
ಮತ್ತೊಂದನ್ನು ಕೂಡ ಅದೇ ಥರನೇ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ದೊಡ್ಡ ದೊಡ್ಡ ಪೀಸಸ್ ಬೇಕು ಅಂದರೆ ಹಾಗೇ ಹಾಕೋಬೋದು, ಇಲ್ಲ ಕಟ್ ಮಾಡಿ ಹಾಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಒಂದು ಬಾಕ್ಸಿಗೆ. ನಿಮಗೆ ಬಾಕ್ಸಿಗೆ ನಾವು ತೆಂಗಿನಕಾಯಿ ಯಾವ ಥರ ಇಟ್ಟಿರ್ತೀವೋ ಅದೇ ಥರನೇ ಎರಡು ತಿಂಗಳು ಇಟ್ಕೋಬೋದು. ಅರ್ಧ ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ತೆಂಗಿನಕಾಯಿ ಮೇಲೆ. ಅದನ್ನು ನೀಟಾಗಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಎರಡು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.